Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
vijayanagara ಜಿಲ್ಲೆಯಲ್ಲಿ ಬಿಟ್ಟು ಬಿಡದೆ ಜಿಟಿ ಜಿಟಿ ಮಳೆಯಾಗ್ತಾ ಇದೆ. ನಿರಂತರ ಮಳೆಯಿಂದಾಗಿ ರೈತರಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಕಟಾವಿಗೆ ಬಂದಿದ್ದಂತಹ ಭತ್ತದ ಬೆಳೆ ಹಾನಿ ಉಂಟಾಗ್ತಾ ಇದೆ. ಮಳೆಯಿಂದಾಗಿ ನೆಲಕ್ಕೆ ಉರುಳಿದೆ ಭತ್ತದ ಬೆಳೆ. ಬೆಳೆದು ನಿಂತಿದ್ದಂತಹ ಭತ್ತದ ಬೆಳೆ ಜಿಟಿ ಜಿಟಿ ಮಳೆಯಿಂದಾಗಿ ನೆಲಕ್ಕೆ ಉರುಳಿದೆ. ಇನ್ನು ನೆಲಕ್ಕೆ ಉರುಳಿ ಮೊಳಕೆ ಒಡೆಯುವ ಭೀತಿಯಲ್ಲಿ ಈಗ ರೈತರು ಆತಂಕದಲ್ಲಿ ದಿನ ದೂಡುವಂತಾಗಿದೆ. vijayanagara ದಲ್ಲಿ ಒಂದು ವಾರದಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಈ ಮಳೆಗೆ ಅನ್ನದಾತ ಬೇಸತ್ತು ಹೋಗಿದ್ದಾನೆ. ತಲೆ ಮೇಲೆ ಕೈ ಹೊತ್ತು ಕೂರುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಮಳೆ ನಿಂತ್ರೆ ಸಾಕಪ್ಪ ಅಂತ ರೈತರು ತಲೆ ಮೇಲೆ ಕೈ ಹೊತ್ತು ಕೂರುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಭತ್ತದ ಬೆಳೆ ಕಟಾವಿಗೆ ಬರಬೇಕಾಗಿತ್ತು. ಆದರೆ ಕಳೆದ ಒಂದು ವಾರದಿಂದ ಜಿಟಿ ಜಿಟಿ ಮಳೆಯಾಗ್ತಾ ಇದೆ. ನಿರಂತರ ಮಳೆಗೆ ರೈತ ಬೇಸತ್ತು ಹೋಗಿದ್ದಾರೆ. ಬೆಳೆದು ನಿಂತಿದ್ದಂತಹ ಪೈರು ಈಗ ನೆಲಕ್ಕೆ ಅಚ್ಚಿದೆ. ಹೀಗಾಗಿ ಈ ಮಳೆ ನೀರಲ್ಲಿ ಮೊಳಕೆ ಒಡೆಯುವಂತಹ ಒಂದು ಭೀತಿ ಈಗ ಎದುರಾಗ್ತಾ ಇದೆ.